ಸುಮ್ಮನೆ ಸುಮ್ಮನೆ ಏತಕ್ಕೆ ವರ್ಣನೆ, ಇಂಥ ಮಾಯಾಂಗನೆ ಬೇರೆಲ್ಲೂ ನಾ ಕಾಣೆ. ನುಣುಪು ನುಣುಪು ಈ ಕೇಸವೇ ರೇಷ್ಮೆ, ಹೊಳಪು ಹೊಳಪು ಈ ಕಂಗಳೇ ಹುಣ್ಣಿಮೆ. ಆ ದೇವರಾಣೆ ನಾನೆಲ್ಲುತ್ತಾನೆ, ನನಗಾಗಿ ಧರೆಗೀಗ ನೀ ಬಂದೆಯ. Satya is in love, Satya is in love, Satya is in love, Satya is in love.
ಕೇಳದೆ ಕೇಳದೆ ನೀನು ಹೇಗೆ ಸೇರಿದೆ, ಇಂಥ ಮಾಯಾತನೇ ಎಲ್ಲಿಯೂ ನಾ ಕಾಣೆನೆ. ನನಗೂ ನಿನಗೂ ಈ ರೇಷ್ಮೆ ರೇಷ್ಮೆ ಅಳಿತೋ ಮರೆತೋ ಈ ಜಿಂದಗಿ ಹಿಂಗನೆ.
ಛೇ, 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 ಛೇ. ಜೀವನ ಸಾಕ್ ಸಾಕೋಗೈತ್ರಿ. ಹಳ್ಳಿ ಬಿಟ್ಟು ಬೆಂಗಳೂರು ಸೇರ್ ಬಂದಾಗಿಂದ ಡ್ರೈವರ್ ಕೆಲಸ ಸೇರ್ಕೊಂಡಾಗಿಂದ ಹಂಗಾಗ ಜೀವ ಇಟ್ಕೊಂಡು ಕೆಲಸ ಮಾಡಕತ್ತೀನ್ರಿ. ಈ ಮಳೆಗಾಲ ಬಂತಂದ್ರ ದಾರಿ ಯಾವುದು ತಗ್ಗ ಯಾವುದು ಒಂದು ಕಾಣ್ತಿಲ್ಲ. ಡ್ಯೂಟಿ ಇಳಿದು ಮನಸ್ಸು ಹಗುರ ಮಾಡ್ಕೊಳ್ಳೋಣ ಅಂದ್ರ ಯಾವ ಒಂದು ಒಳ್ಳೆ ಫಿಗರ್ ಅರ ಕಾಣ್ಬಲ್ಲಲ್ವ ಯಪ್ಪ.
ಸೀರೆ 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 ಉಟ್ರೆ ಕಣ್ಕಣ್ಬಿಟ್ಟು ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ ಉಟ್ಟ ಬಟ್ಟಲೇನೈತೆ, ನೀವು ನೋಡೋದ್ರಲ್ಲೇ ಎಲ್ಲ ಐತಿ, ನಿಮ್ಮ ಮುಂದೆ ಇಲ್ಲ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ, ಹೂ ಅಂತವ ಮಾವ, ಹೂ ಅಂತವ ಮಾವ.
ಏನಂತೀಯಪ್ಪ? ಯಾಕೆ ಯಾರು ಗಂಡಸ್ರಿಲ್ವಾ?
ಬೇಬೆ ಓ ಅಂತೀನಿ ಬೇಬೆ, ಓ ಅಂತೀನಿ ಬೇಬೆ,
ಅವ ಅನ್ನಕರ ಅಂತೀಯಪ್ಪ ಮಗ ನೀನ.
ನಾನು
ಏ ರೂಮಿ ಬರ್ತೀಯ ಬೇಬೆ, ಲಾಡ್ಜಿ ಬರ್ತೀಯ ಬೇಬೆ?
ನೀ ನನ್ನ ಲವ್ವರ, ನಾನು ಡ್ರೈವರ, ನನ್ನ ಲವ್ವರ ಆಗೇನ ದೂರ, ಆಗೇನ ದೂರ, ಆಗೇನ ದೂರ, ಆಗೇನ ದೂರ.
ಕಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಕಾರ್ಗೆ ಆಗ್ಬಿಟ್ಟೈತೆ, ಜಾನ್ಗೆ ಹೋಗ್ಬಿಟ್ಟೈತೆ ಬೇಬೆ, ನಮ್ದಕ್ಕೆ.
ಜಾನ್ಗೆ ಹೋಗ್ಬಿಟ್ಟೈತೆ. ಖಾನ ಪಿನ್ನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದಿಗಿಂದ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನ ಹಾಳಾಗ್ಬಿಟ್ಟೈತೆ. ಏ, ಏ, ಪ್ಯಾರ್ಗೆ, ಏ ಪ್ಯಾರ್ಗೆ, ಏ ಪ್ಯಾರ್ಗೆ ಆಗ್ಬಿಟ್ಟೈತೆ. ಏ ತುಮಕೂರು ಹುಡುಗಿ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತೆ.
ಗಂಡು ಮಗು, ಗಂಡು ಮಗು, ಗಂಡು ಮಗು.
ಇದು ನಮ್ದೇ ಹೆಣ್ಮಗು, ನಮ್ದೇ ಇದು.
ಏನೈತಿ ಒಳಗ? ಏನೈತಿ?
ಬಂಗಾರ ಐತೆ,
ಏನೈತಿ ಒಳಗಡೆ? ಏನೈತಿ?
ಐತೆ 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 ಐತೆ,
ಮಂಗಳೂರಲ್ಲಿಲ್ಲದು, ಬೆಂಗಳೂರಲ್ಲಿಲ್ಲದು, ದುರ್ಗದಾಗಿಲ್ಲದು, ಈ ಊರಲ್ಲಿಲ್ಲದು.
ನಿನಗ್ ಬೇಕಾಗಿರೋದು ಐತೆ.
ಏನೈತಿ ಒಳಗ? ಏನೈತಿ? ಬಿಸಿ ಬಿಸಿ ಏನೈತಿ? ಚುಮ್ ಚುಮ್ ಏನೈತಿ?
ಏ ಬಾಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನೀ ಪೋರಿ, ಗೊತ್ತಾತೈತ ನನ್ನ ಊರಿ, ಗೊತ್ತಾತೈತ ನನ್ನ ಊರಿ. ಕನಸಲ್ಲೂ ನೀನೆ, ಮನಸ್ಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾದಿರುವೆ, ನನ್ನನ್ನೇ ಕಾದಿರುವೆ. ದುರ್ಗದ ಪಿಸ.
गमाव जायला उशीर जायला, गमाव जायला उशीर जायला, बघ तेरा रिक्षावाला वाट म्हणजे बघ तेरा रिक्षावाला, बघ तेरा रिक्षावाला वाट म्हणजे बघ तेरा रिक्षावाला. ಹತ್ತೈತಿ ತಂಡಿ ತೆಗಿ ನಿನ್ನ ಗುಂಡಿ, ಹತ್ತೈತ ತಂಡಿ ತೆಗಿ ನಿನ್ನ ಗುಂಡಿ, ಎಷ್ಟೈತ ನಿನಗ ತಿಂಡಿ, ನಿನ್ನ ಬಾಯಾಗ ಹಿಡ್ತೀನಿ ಉಂಡಿ, ಎಷ್ಟೈತ ನಿನಗ ತಿಂಡಿ, ನಿನ್ನ ಬಾಯಾಗ ಹಿಡ್ತೀನಿ ಉಂಡಿ.
ಏ ಹುಡಿ, ಬಿದ್ದಂಗೆ ಸೂರ್ಯನ ಕಿರಣ, ಸ್ಟೇಜ್ ಏರಿದ್ರೆ ನಮ್ಮ ಲಾವಣ್ಯ, ಬೆರಿಕಿ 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 ಬಾಳ ದುರ್ಗಾದ ಎಣ್ಣ, ಒಮ್ಮೊಮ್ಮೆ ಹೊಡಿತಾಳ ಕಣ್ಣ. Narasapur ಹುಡುಗರ ಹುಚ್ಚದ್ದು ಕುಣಿಸಾಳ ನಮ್ಮ ಹುಡುಗಿ ಲಾವಣ್ಯ. Narasapur ಹುಡುಗರನ ಹುಚ್ಚದ್ದು ಕುಣಿಸ್ತಾಳ ನಮ್ಮ ಹುಡುಗಿ ಲಾವಣ್ಯ. ಬಿದ್ದಂಗೆ ಸೂರ್ಯನ ಕಿರಣ, ಸೇರಿದ್ರೆ ನಮ್ಮ ಲಾವಣ್ಯ. ಬಿದ್ದಂಗೆ ಸೂರ್ಯನ ಕಿರಣ, ಸೇರಿದ್ರೆ ನಮ್ಮ ಲಾವಣ್ಯ. ಬೆರಿಕಿ ಬೆರಿಕಿ ಬಾಳ ಕಣ್ಣಿ ಎಣ್ಣ, ಅಮ್ಮಮ್ಮೆ ಹೊಡಿತಾಳ ಕಣ್ಣ.
ಪೋಸ್ ಕೊಟ್ಟಾನ ಹುಡುಗ, ಪೋಸ್ ಕೊಟ್ಟಾನ, ಪೋಸ್ ಕೊಟ್ಟಾನ, ಫೋನ್ ನಂಬರ್ ಕೊಟ್ಟಾನ, ನಮ್ಮ ನಂದು ಕೊಟ್ಟಾನ.
ನಮ್ಮ ನಾಡ ತುಡುಗ ಬಾಳೆಗೊಂದು ದಾರೆ ಕಟ್ಟಾನ, ನಮ್ಮ ನಾಡ ತುಡುಗ ಬಾಳೆಗೊಂದು ದಾರೆ ಕಟ್ಟಾನ. ಫೋನ್ ಕೊಟ್ಟಾನ, ಫೋನ್ ನಂಬರ್ ಕೊಟ್ಟಾನು, ಫೋನ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಡ ತುಡುಗ, ನಮ್ಮ ನಾಡ ತುಡುಗ ಬಾಳೆಗೊಂದು ದಾರೆ ಕಟ್ಟಾನು, ನಮ್ಮ ನಾಡ ತುಡುಗ ಬಾಳೆಗೊಂದು ದಾರೆ ಕಟ್ಟಾನು.
ಏ, ಈ ಹುಡುಗಿ ಬರ ಸುಳ್ಳು ಹೇಳ್ತಾಳಪ್ಪ. ಫೋನ್ ನಂಬರ್ ಈ ನಂಬರ್ ಏನು ಕೊಟ್ಟಿಲ್ಲ. ನಾ ಮೈಸಾಕ ಒಟ್ಟಿನಿ ಎಮ್ಮೆ, ಹುಡುಗಿ ನೀ ನನ್ನ ಕರಿ ಬ್ಯಾಡ ಕೆಮ್ಮೆ, ಬೈತಾಳ ನಮ್ಮಮ್ಮಿ. ಹೌದಾ, ಇಲ್ಲ ಕುಂತ ನೋಡ.
ಆತ್ಯವ
ಏಯ್, ನಾ ಮೈಸಾಕ ಒಟ್ಟಿನಿ ಎಮ್ಮೆ, ಏ ನೀ ನನ್ನ ಕರಿ ಬ್ಯಾಡ ಕೆಮ್ಮೆ, ಬೈತಾರ ನಮ್ಮಮ್ಮಿ. ಹುಷಾರ ಅಷ್ಟೇ, ಸ್ವಲ್ಪ ಹುಷಾರಿರ ಅಷ್ಟೇ.
ಅಲ್ಲಿ ಹೊಯ್ಕೊಳಕತ್ತಾರ, ಸಾಕ್ ಮಾಡಿ ಸಾಕ್ ಮಾಡಿ ಅಂತ.
ಏ, ಯಾರೇನು ಹೊಯ್ಕೊಳಂದ್ರೆ ಏನು, ಎಲ್ಲ ನಿಮ್ಮ ಅಣ್ಣ ತಮ್ಮಂದ್ರ ಇಲ್ಲ ಮುದುಕ ಪೇಟೆ ಕುಮ್ಮನಸದ ಕುಂತ ನಿಮ್ಮ ಅಣ್ಣ ನೋಡ, ಎಲ್ಲ ಕುಂತ ನೋಡ.
ಅಲ್ಲ ಹೌದಾ? ಅದೊಂದ ಅಣ್ಣ, ಇನ್ನ ಮಿಕ್ಕವರೆಲ್ಲ ಮಾಮರದಾರ
ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಎಲ್ಲಿ ಕುಂತಾರ?
ಎಲ್ಲಾ ಜನ ಬರೀ ಮಾಮಂದ್ರ ಅದ್ರ ಮಾರಾಯ. ನೋಡು, ಆ ಮುದುಕನು ಕೈ ಎತ್ತಿ ಟಾಟ ಮಾಡ್ತೈತೆ ಮಾಮ ಅಂದ ತಕ್ಷಣ.
ಏ ಏ ನಿಮ್ ತಾತದನತ್ತ ಹಂಗ ತಪ್ಪು ತಿಳ್ಕೊಬೇಡ. ಇಲ್ಲಿ ಕುಂತಿರೋರೆಲ್ಲ ನಿಮ್ಮ ಅಣ್ಣ ತಮ್ಮಂದ್ರ ಅವರೆಲ್ಲ.
ಅವರೆಲ್ಲ ಹೆಂಗ್ ಸಿಟ್ಟಾಕತ್ತ ಮಾರಾಯ. ಅಲ್ಲ,
ಏ, ನಿಮ್ಮ ಅಕ್ಕನ ಚೆನ್ನಾಗಿ ನೋಡ್ಕೊಳ್ರ ಬಾ ಎಲ್ಲರೂ.
ಏಯ್, ಬೇಡ ಬೇಡ ಮಾಮ.
ಮಾಮ ನಾನೇ ಮಾಮ ನಿನಗ.
ನೀನು ಮಾಮ
ಮಾವ ಅಲ್ಲ, ನಿಮ್ಮ ಮಾಮ, ನಿನಗಷ್ಟ ಮಾಮ.
ಅವನ ಮಾಮ ಅಂತ. ಅಲ್ಲ, ನಾನು ಅವಾಗಿಂದ ಕೂಗಕತ್ತೀನಿ, ಕಿವಿ ಕೇಳೋದಿಲ್ಲ ನಾ ತಮ್ಮ ನಿನಗ. ಯಾಕ ಕಿವ್ಯಾಗ ಯಾರು ಗೋಟಿ ಕಂಡಿಯ ನಿಮ್ಮ ನೀನ್ ಅಂತೀನಿ.
ಯಾಕ ಸಣ್ಣ ಬಿಟ್ಟಿ ಇನ್ನೊಂದು ವರ್ಷ ನೋಡಮ್ಮ,
ಯಾಕ ಕಿವಿ ಕಿವಿ ಕೇಳ್ತಾವಿಲ್ಲ ಅಂತೀನಿ ನಿನಗ.
ಕಿವಿನೂ ಕೇಳ್ತಾವ. ನಾನೇನ್ ಕಿವುಡಲ್ಲ ಕೆಪ್ಪಲ್ಲ,
ಏಟ್ ಉದ್ದದಿವ ಮಾರಾಯ, ಆಗ್ಲಲ್ಲಿ ಎತ್ತಿ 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 ಸಾಕಾತ.
ನಾನೇನ್ ಕಿವುಡಲ್ಲ ಕೆಪ್ಪಲ್ಲ. ಮನಸ್ಸಿಗೆ ಇಟ್ಟು ಒಂದು ಬ್ಯಾನಿ ಬಂದಂಗಾಗತ್ತೆ, ಅದಕ್ಕ ಸುಮ್ಮನೆ ಅಂತೀನಿ ನೋಡ್ಲಿ ಹುಡುಗಿ. ಹಾಕ ಹಾಕ ಮ್ಯೂಸಿಕ್ ಹಾಕ.
ಮಾಡಿ ಬಿಡ. ಬ್ಯಾನಿ ಬರುವಂತ ಕೆಲಸ ಏನೈತಪ್ಪ ನಿಂದು ಅಂತೀನಿ.
ಏನಿಲ್ಲ, ಸಿದ್ದರಾಮಯ್ಯ ನೋಡಿದ್ರೆ ಬಸ್ ಫ್ರೀ ಬಿಟ್ಟಣ.
ಹಾ ಹಾ ನಮ್ಮಂತ ಹೆಣ್ಮಕ್ಳಿಗೆ
ನೀವು ಅದ ಮತ್ತ ನೀವು ಆಧಾರ್ ಕಾರ್ಡ್ ಕಡೆ ಬರ್ತೀರಾ? ನಾವೇನ್ ಮಾಡಮ್ಮ, ಡ್ರೈವರ್ ನಾನ, ಕಂಡಕ್ಟರ್ ನಾನ.
ಓಹೋ,
ಹೌದು, ಫುಲ್ ಡ್ಯೂಟಿ ನಂದ, ಎರಡು two in one.
Double double.
ಹೌದಾ?
ಹೌದು ಬಿಡ ಮತ್ತ. ಅದ್ ಸರಿ, ಟೂ ಇನ್ ಒನ್ ಮಾಡದ ಕೆಲಸ ಬಿಟ್ಟು ಇಲ್ಲಿ ಎದಕ ನಿಂತಿಯಪ್ಪ ಗೆಳಿಸ್ಕ್ಯಾತಾಕ?
ಎರಿತಿ ಗೆರಿತಿ ಗೆಣಸ ತಿಂತೀನಿ ಇರ, ಇಬ್ಬರು ಸೇರೆ ತಿನ್ನಮ್ಮ.
ತಿನ್ನಕಲ್ಲ, ಕೆತ್ತಾಕ.
ಹೌದು, ಎಲ್ಲ ಒಂದ ಶೇಂಗಾ ಕಿತ್ತಂಬಿಡು ಸುಮ್ಮನೆ ಯಾಕ.
ಶೇಂಗಾ ಇಲ್ಲಪ್ಪ, ನಾವಲ್ಲ, ನಂಗೆ ಭಾಳ ಕೆಲಸ ಐತಿ, ಶೇಂಗಾ ಕಿತ್ತಾಕ ಬರಲ್ಲ ನಾನು.
ಹೌದೇ, ನೀನೇನ್ ಮಾಡಕತ್ತಿ ಇಲ್ಲಿ?
ನಾನ ನನ್ನ ಹಾಲ್ ಮಾರಕ್ಕೆ ಅದಿನ್ ನೋಡಪ್ಪ.
ಯಾರು?
ಯಾವ ಊರು?
ಕರ್ಸನ ಮಗ ಯಾವ ಊರನ್ನ ಕೇಳಕತ್ತಾನ.
ಏ ನಮ್ಮೂರ ನಮ್ಮೂರ ನಮ್ಮೂರ್ ಸಸಿಪ, ತಪ್ಪು ತಿಳ್ಕೊಂಬರ್ರಿ ಯಾರು. ಸಸಿ ಅದಳಕ್ಕೆ ಹೇಳಿನಿ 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 ಹೇಳಿನಿ. ಓಕೆ, ಎಲ್ಲ ಸುಮ್ಮಾಗ್ಯಾರ, ಎಲ್ಲ ಸುಮ್ಮಾಗ್ಯಾರ.
ಹೋಗ್ಲಿ ಬಿಡಪ್ಪ, ನಾನು ಈ ಊರ ಹಾಲ್ ಮರ ಹೆಣ್ಣದ್ನಿ.
ಹೌದೇನಾ?
ಓ ಭ್ರಮೆ.
ನೀನ್ ಹೇಳ್ತಿಯಲ್ಲ ಹೆಸರು, ನಾನೇನು ಕೇಳೋದು, ಗೊತ್ತಿದ್ದಾಯ್ತು ಎಲ್ಲರಿಗೆ. ಕೋಟೆ ನಾಡಿನ ಕ್ವೀನ್ ಅದಿ ನೀನು.
ಏ ಅದು ಬ್ಯಾರನ ಐತಿ, ಇದು ಬ್ಯಾರನ ಐತಿ ಕಣ.
ಆಯ್ತು ಸರಿ, ಏನ್ ನಿನ್ನ ಹೆಸರು?
ಪಾಪ ಕವಿ ಓಪಣೆ ಕೆತ್ತ ಬಿಟ್ಟ ನಾ ಇದ ಹೇಳ್ಬೇಕಂತೇಳಿ ಹೇಳ.
ಏನ್ ನಿನ್ನ ಹೆಸರು? ಹೇಳಿ ಹೇಳಿ ಹೇಳು, ಅವಸರ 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 ಸ್ವಲ್ಪ ಹೇಳ.
ನಾಚಿಕೆ ಆಕತ್ತ, ನಾಚಿಕೆ ಆಕತ್ತ ಮರಯ್ಯ.
ಯಾಕಾಕತ್ ನಾಚಿಕೆ?
ಯಾಕಂತ ಕೇಳ್ತಿಯಲ್ಲ ನೋಡಿ, ಎಷ್ಟೊಂದ್ ಮಂದಿ ಬರೀ ಮಾವಂದ್ರ ಕೂತ್ಕೊಂಡು ನನಗ ನೋಡ್ತಾರ.
ಏ ಅವಾಗ್ಲೇ ಹೇಳಿನಿ ಅವರೆಲ್ಲ ನಿಮ್ಮ ಅಣ್ಣ ತಮ್ಮಂದ್ರಂತ, ಮಾಮಗಳು ಯಾರಿಲ್ಲ.
ಹೋಗ್ಲಿ ಬಿಡು, ಹೇಳ.
ಹೇಳ ಸಾದ್ರ ಸಸಿಯ.
ನಿನ್ನ ನೋಡಿದ್ರೆ ನಾಚಿಕೆ ಆಕತ್ತಪ್ಪ, ಏನ್ ಹೇಳಿ ಅಂತೀನಿ.
ಹೇಳಲ್ಲ ಹೇಳಲ್ಲ ನಿನ್ನ ಹೇಳಲ್ಲ
ಏನು
ಯಾಕೆ ಹೇಳಲ್ಲ?
ಹೋಗ್ಲಿ ಬಿಡು, ಹೇಳ್ತೀನಿ, ಗಾಬರಿ ಆಗ್ಬೇಡ.
ಹೇಳ.
ನನ್ನ ಹೆಸರು ನನ್ನ ಹೆಸರು Pancharangi ಅಂತ.
ಏ ಗಾಬ್ರೇನ್ ಆಗಂಗಿಲ್ಲ. Yes yes yes, tell me please.
ನಂದು ಬಾಳ ಉದ್ದಾತಂತ, ಅಂದ್ರ ಹೆಸರು ಹೆಸರು ಬಾಳ ಉದ್ದ ಐತಂತ.
Okay, ಏನ್ ಪಂಚ?
ಏ ಥೂ, ಅಲ್ಲೇ ಪಂಚ ಕಟ್ಟಿ ಮಾಡ್ಬಿಟ್ಟು ಈ ನಮ್ಮ ಮಾವಂದ್ರದ್ರಲ್ಲ,
ಹಾ ಪಂಚ. ಓಕೆ ಓಕೆ, ಹೇಳ ಹೇಳ. ಏ ನಿನ್ನ ಅಣ್ಣ ತಮ್ಮಂದ್ರ ಅದಾರ ಅವರು, ಮಾಮಗಳಲ್ಲ. ಎಷ್ಟಲ್ಲಿ ಹೇಳ್ಬೇಕು ನಿಂಗ?
ಇದ್ರಾಗ ನೀವೇ ಡಿಸೈಡ್ ಮಾಡ್ಬೇಕಪ್ಪ. ಮಾ ಮಾ
ಅವನ ಅವ್ ಕೈ ಎತ್ತಕತ್ತಾನಲ್ಲ ಅವನ ನಿನ್ ತಮ್ಮ ಅದ ನೋಡವನು. ತಲೆ ಟೋಪಿ ಹಾಕ್ಯಾನ, ಕರಿ ಟೋಪಿ, ಅವ್ನು ನಿಮ್ ತಮ್ಮ. ಇಲ್ಲಿ ನಿಮ್ಮ ಅಣ್ಣ ಕುಂತಾನ ಕೋಮಿ, ಇಲ್ಲಿ ಕುಂತ ನೋಡು ಕುಮಾರ್ ಕುಮಾರ್, ಅವನ್ ನಿಮ್ಮ ಅಣ್ಣ.
ಅಣ್ಣಯ್ಯ ಅಣ್ಣಯ್ಯ,
ಚಸುಮ ಹಾಕ್ಯಾನ ಚಸುಮ, ಕರಿ ಕರಿ ಮುಸುಡಿಗೆ ಬಿಳಿ ಬಿಳಿ ಚಸುಮ.
ಹಂಗಾದ್ರ ಪಂಚ ಕಟ್ ಮಾಡ್ಬಿಟ್ಟು ರಂಗಿ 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 ಅಂತ ಶಾರ್ಟ್ ಆಗಿ ಸ್ವೀಟ್ ಆಗಿ ಕರೀತಾರ.
ಹಾ
ಇನ್ನು ಮಿಕ್ಕದವರೆಲ್ಲ ರಂಗೀಲ ಅಂತ ಕರೀತಾರ ನೋಡಂತೀನಿ.
ನೋಡಿವಳಂದಾವ ಮುತ್ತಿನ ಮಾಲೆ ಚಂದವ, ನೋಡಿವಳಂದಾವ ಮುತ್ತಿನ ಮಾಲೆ ಚಂದವ, ಇವಳು ಯಾವೂರ ಚೆಲುವೆ ಶಿವ.
ಹೇಳ
ಹೇಳಲ್ಲ ಹೇಳಲ್ಲ
ಏಳ್ಸ ಕಳಿಸ್ತೀನಿ, ಬೆಳಕಾಗಿದ್ರೆ ಏಳ್ಸ ಕಳಿಸ್ತೀನಿ. ಏ ಮಾವನೂರು ಮಾವಿನ ಹಣ್ಣ ಮಸ್ತೈತಿ ಮೈಯ ಬಣ್ಣ, ಮಾವನೂರು ಮಾವಿನ ಹಣ್ಣ ಮಸ್ತೈತಿ ಮೈಯ ಬಣ್ಣ.
ಯಾಕಮ್ಮ ಅರ್ಧ ಅರ್ಧ ಕಟ್ ಮಾಡ್ತದೇನ್ ಯಾಕ?
ನೀನ ಕಟ್ ಮಾಡಕತ್ತಿ, ನಾನಲ್ಲ.
ಏನಿಲ್ಲ, ಮುಂದ್ ಹೋದ್ರಿ ಏನಂತ.
ನೀನ ಹೇಳು, ಏನ್ ಮಾಡ್ತಿ? ಹೌದು ನೀನು?
ನಾನ ಹಾಲಿನ ವ್ಯಾಪಾರ ಮಾಡ್ತೀನಂತ ಅವಾಗ ಹೇಳಿದೇನಾ ನಿನಗ?
ಹೌದು. ಎಷ್ಟು ಹಾಲು?
ಹಾಲಿನ
ಎಷ್ಟು ಒಂದು ಲೀಟ್ರಿಗೆ ನಾವು?
ಒಂದ್ ಏಯ್
ನಂದಿನಿ ನಂದಿನಿ ಹಾಲು, ಶುಭಮ್ ಹಾಲು. ನೀನ್ ಮಾಡ್ತೀಯಲ್ಲ ಅವು ನಂದಿ, ನೀನು ಅಲ್ಲ.
ಅಯ್ಯೋ ನಿನ್ನ ಬಾಯ ಬಳಪನ ಗೂಡ್ತಿರ್ಕೆ.
ಏನ ಮಾತಾಡಿ ನಿಮ್ಮ ಊರ್ ಮೀನ್ ಅಂತೀನಿ.
ನೀನ್ ಮಾರ್ತೀಯಲ್ಲ, ನಾವು ನಿಮ್ಮ ಎಮ್ಮೆ ಹಾಲು ಕೇಳಿದ್ ನಾನು.
ಆ ಅದ್ ರೂಟಿಗೆ ಬಾ ನೋಡಪ್ಪ. ಎಲ್ಲರೂ ನಲ್ವತ್ತೈದು ರೂಪಾಯಿಗ ಒಂದು ಲೀಟರ್ ಮಾರ್ತಾರ, ಆದ್ರ ನಾ ಹಂಗಲ್ಲ, ನಲ್ವತ್ತು ರೂಪಾಯಿಗ ಮಾರ್ತೀನಪ್ಪ. ನಿನಗ ಬೇಕಾ ಒಂದು ಲೀಟರ್ ಹಾಕಿ ಕಳಿಸ್ತೀನಿ.
ನೀನ್ ಹಾಕ್ತೀಯ ಅಂದ್ರ ನಾನ್ ಹಾಕ್ಸ್ಕೊಳಕ್ ರೆಡಿನಾ?
ಯಾಕ ಒಂಟಿ ಹಣ ಸಿಕ್ಕೇತಂತ ಬಾಯಿಗೆ ಬಂದದ ಒದ್ರಕತ್ತಿಯಲ್ಲ, ಕಿತ್ತ ಕೈಯ ಕೊಡ್ಲೇನ ಮತ್ತ? ಒಂದ ಒಂದು ಸಲ ಜಳ ಕೆತ್ತಿದ ಅಂದ್ರೆ ಮಗನ ಸಾಕ, ನೀನ ನಿನ್ನ ಬಸ್ ಎಲ್ಲ ಗಟ್ಟಾರ್ತ ಬಿದ್ದಿರ್ಬೇಕು ಮಗನ ಮತ್ತ.
ಓ ಹೆಣ್ಮಗು ಹೆಣ್ಮಗು full strong. R C B cup ಬರೋದಪ್ಪ ಹುಡುಗಿರ್ದು. ಹುಡುಗರ ಕೈಲಿ ಹೊಡಕ್ಕಾಗಿಲ್ಲ, ಇವರ ಹೊಡೆದಾರ ನೋಡ್ರಿ ಕಪ್. ಈಕಿನ ಕ್ಯಾಪ್ಟನ್.
ಹೆಣ್ಣು ಮಕ್ಳಂದ್ರೆ ಏನಂತ ತಿಳ್ಕೊಂಡಿಯೋ ಮಾಮ? ಹೆಣ್ಣು ಮಕ್ಕಳ ಸ್ಟ್ರಾಂಗ್
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಕವಿನ ಬರ್ತಾರ.
ಇಡೀ ಕರ್ನಾಟಕ ನಾವು ಒಪ್ಕೊಂಡೈತಿ, ನಾನು ಒಪ್ಕೊಳ್ಳೋದ್ರಾಗ ಏನೈತಿ, ಒಪ್ಪಿ ಬಿಡ.
ಹೆಣ್ಣು ಮಕ್ಳಿಲ್ಲ ಅಂದ್ರೆ ನಿಮ್ಮಂತ ಗಂಡಸ್ರ ಕೈಲಿ ಏನೇ ಕಿಸಿಯಾಕ ಆಗೋದಿಲ್ಲ.
ಆಯ್ತು ಆಯ್ತು, ಓಕೆ ಕೂಲ್.
ಹಾ, ಕೂಲ್ ಕೂಲ್.
ಅದ ಏನು ಹಾಲು ಹಾಕ್ತೀನಿ ಅಂದೆಲ್ಲ, ಎಷ್ಟು ಲೀಟ್ರು?
ಹಾ ಹೌದು, ನಲ್ವತ್ತು ರೂಪಾಯಿ.
ಕಾಸ್ಟ್ಲಿ ಅದು ಒಂದು ಸ್ವಲ್ಪ, ಇಪ್ಪತ್ತು ರೂಪಾಯಿ ಮಾಡಿ ಹಾಕ.
ನೀ ಏನ ಬರ ಇಟ್ಟಿವ ಮರ ಎತ್ತ? ಏ ನೀ ಹಗ್ಲಲ್ಲಿ ಎತ್ತ ಬಂದ್ರೆ ಸುಮ್ಮನೆ ಇರ್ಬೇಕತ್ತಾಗ.
ಚೆಕ್ ಮಾಡಿದೆ ಮೇಲೆ ಹೇಳ್ತತೆ ಇಲ್ಲ ಅಂತ ಅದು.
ಅಪ್ಪ ನೀ ಚೆಕ್ ಮಾಡಿ ಇಲ್ಲಪ್ಪ ನೀನು ಮಂಜಪ್ಪ.
ಏಯ್ ಮಂಜಣ್ಣ ಚಲೋ ಚೆಕ್ ಮಾಡಿಲ್ಲ, ಅದಕ್ಕೆ ನಾನೇ ಮಾಡಕತ್ತೀನಿ. ನೆಕ್ಸ್ಟ್ ನಾಳೆ ನಾನೇ ಬರ್ತೀನಿ ಅಲ್ಲಿ ಕೆಲ್ಸಕ್ಕ.
ನಾಗಪ್ಪ ಎಲ್ಲ ಮಕ್ಕೊಂಡತ್ತ ನಾಗಪ್ಪ. ಹೋಲಿ ಬಿಡ, ಯಾಕ ಬೇರೆ ಬೇರೆನ ಮಾತಾಡ್ತಿದ್ಯಲ್ಲ? ಬೆಳಗಿಂದ ನನಗ ಒಂದ್ ರೂಪಾಯಿ ಬೋರ್ಡಿಗಿನ ಆಗಿಲ್ಲ.
ಮೇಡಮರ
ಸರಿ, ನನಗೆ ದಾರಿ ಬಿಡು, ನಂತರ ಮಾತಾಡಕ್ ಟೈಮ್ ಇಲ್ಲ, ದಾರಿ ಬಿಡು.
ಇರ ಇರ, ಯಾಕೆ ಅವಸರ ಮಾಡ್ತೀರಿ? ಇನ್ನ ಡೈಲಾಗ್ ಅವ ಅವ ಡೈಲಾಗ್ ಅವ
ಯಾಕಂದ್ರ ನೆಕ್ಸ್ಟ್ ಬರೋನು ನಂದೇ ಬರ್ತತೆ ಅಂತ ಕಾಯಕತ್ತ ಸೈಣ ನಿಂತ್ಕೊಂಡ್ ಅದಕ್ಕ.
ಇರ್ಲಿ, ಕಾಯಿಲೆ ಬಿಡಿ, ಏನಾಕತಿ, ಬೆಳಕರೆ ಗಂಟೆ ಟೈಮ್ ಐತಿ. ಏಯ್ ಇನ್ನ ಟೈಮ್ ಐತಿರಪ್ಪ.
ಆ ಸಪ್ಪಪ್ಪ ಸಪ್ಪು ಸಪ್ಪು
ಏನ್ ಹೇಳ್ಬೇಕ,
ಡೈಲಾಗ್ ಸಪ್ಪು ಮಾಮ.
ಮರೆತ್ಬಿಟ್ಟಿ ನೀನ್ ನೋಡ್ಬಿಟ್ಟ.
ಹೌದು ಸ್ವಾಮಿ.
ನೋಡ ಮರಯ್ಯ, ನಾನು ಮಾತ್ರ ನಿನಗೆ ಹಾಲು ಹಾಕಂಗಿಲ್ಲ ಅಂದ್ರೆ ಹಾಕಂಗಿಲ್ಲ.
ಯಾಕೆ ಹಾಕಂಗಿಲ್ಲ ಹಾಲು?
ಯಾಕೆ ಹಾಕಂಗಿಲ್ಲ ಅಂದ್ರ ನೀನು ಬೇರೆ ಡ್ರೈವರ್, ನೀನು ನಟ್ಟು ಬೋಲ್ಟ್ ಎಲ್ಲ ಸಣ್ಣಾಗಿ ಹೋಗ್ಬಿಟ್ಟವ.
ಹೌದು, ಓಕೆ.
ನೀವು ಅಪಾರ್ಥ ಮಾಡ್ಕೋಬೇಡ್ರ ಮಾಮ.
ಏ ಅಂತಂದ್ರೆ ಅವರು ಮಾಮಗಳೆಲ್ಲ ಹೆಸರು ಹೇಳ್ಬೇಕು ನಿಂಗ.
ಹೌದು ಅಣ್ಣ ತಮ್ಮಂದ್ರ, ನೀವು ಅಪಾರ್ಥ ಮಾಡ್ಕೋಬೇಡಿ.
ನೋಡಪ್ಪ, ಅದಕ್ಕ ನಾನ್ ನಿಮ್ಮಂತ ಡ್ರೈವರ್ಗಳಿಗೆ ಹಾಕಂಗಿಲ್ಲ ಹಾಲ. ಅದಕ್ಕ ನಮಗೇನಿದ್ರು ಹೆಂಗ್ ಹೆಂಗ್ ಹುಡುಗ್ರ ಬೇಕಂತೀನಿ ನೋಡ್ ಮತ್ತೆ.
ಹೆಂಗ್ ಹೆಂಗ್ ಸ್ಟಾರ್ ನಮ್ಮ ಮಾಸ್ಟರ್ ಅದ್ರಲ್ಲ ಅಷ್ಟೇ ಹೆಂಗ್ ನಡೀತೈತೇನ ನೋಡು. ಅಲ್ಲೆಲ್ಲಾರು ನಮ್ಮ ಮಾಸ್ಟರ್ ಅವರು ನಾನು ಒಂದೇ ಕ್ಲಾಸ್ಮೇಟ್. ಅವರು ಪಾಸ್ ಆಗಿ ಪಾಸ್ ಆಗಿ ಮುಂದೋಗಾರ, ನಾನು ಫೇಲ್ ಆಗಿ ಫೇಲ್ ಆಗಿ ಹಿಂದಾಗಿನಿ ನೋಡಿ. ಎಷ್ಟು ಮಾಡ ನಡೀತೈತೇನೋ ಮಾಸ್ಟ್ರ.
ಪಾಸಾಗಿ ಪಾಸಾಗಿ ಬೆಳಗಾಗ್ಬಿಟ್ಟ ಕೂದ್ಲು.